Yathnal ಗೌಡ್ರು ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ಆದಾಗ ಇದಕ್ಕೆ ಪರಿಹಾರ ಸರ್?
ಪರಿಹಾರನ ಅಂತ ರಾಜ್ಯದಾಗ.
ಅದೋರೇ ಬರೀರಿ ನೀವು ಪೇಪರ್ನವರು,
ಅಲ್ಲ, ನೀವು ಹೇಳ್ಬೇಕು ಸರ್, ನೀವು ಹೇಳ್ರಿ ಸರ್, ನೀವು ಹೇಳಿದ್ರೆ ಬರ್ತೀವಿ ನಾವು.
ಅದನ್ನು ಬರೀದಿಲ್ಲ ನೀವು.
ಅಲ್ಲ, ಬರ್ತೀವಿ.
ಮತ್ತು ರಾಜಾಹುಲಿ ಬೆಟ್ಟದ ಹುಲಿ ಅವೇ ಬರೆಯೋರು ನೀವು.
ನೀವು ಹೇಳಿ ಸರ್, ಅದನ್ನ ಬರೀ.
ಬರ್ದಾರ ಇವತ್ತೊಬ್ರು ಬರ್ದಾರಲ್ಲ,
ಅಲ್ಲ, ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ಯದ, ಹಂಗಾಗಿ ಆ ಹುಲಿ ಈ ಹುಲಿ ಬರ್ತಾವ್ರಿ.
ಜಾಸ್ತಿ ಆಗ್ಬಿಟ್ಟವ, ಅದು ಸಮಸ್ಯೆ ಆಗಿರೋದು ನಮ್ಗೆ ಕನ್ಫ್ಯೂಸ್ ಆಕತ್ಬಿಟ್ಟದ
ಶಿವಕುಮಾರ್ ಮೆಣಸಿನಕಾಯಿ ಇವತ್ತು ಬರ್ದಾರ. Yathnal ಹೊಟ್ಟೆ ಪ್ರವಾಸ ಮಾಡಿಲ್ಲ, ಬರೇ ಅವ ರಾಜಾಹುಲಿ ಬೆಟ್ಟದ ಹುಲಿ ಎರಡು ಓಡಾಡೋತ್ ಬರ್ತಾರ. ನೀವರೇನು ಪತ್ರಕರ್ತರಾಗಿರೋದ್ರಿ?
ಅಲ್ಲ, ನೀವು ಸ್ಪಷ್ಟವಾಗಿ ಏನು ಹೇಳತ್ತಿಲ್ಲ.
ನೀವು ಬರಿಬೇಕು Yathnal ಅಂತವ್ರು. ನಾ ಮಾಡಿದೆ BJP ವಿಫಲ ಆಗೈತೆ
ನೀವು ಸ್ಪಷ್ಟವಾಗಿ ಹೇಳಿದ್ರೆ
ಸರ್.
ಒಬ್ಬರೇ ಬರೆದ್ರೆ
ನೀವು ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ದೂರ ಸರ್ದಿದ್ರೆ ನಾವಾರ ಏನ್ ಮಾಡಕ್ಕಾಗತ್ತೆ ಸರ್?
ಯಾವ್ದ್ರಿ?
ನೀವು ಬರೀ ಅಪ್ಪ ಮಕ್ಕಳ ವಿರುದ್ಧ ಕೆಂಡ ಕಾರ್ತಾ ಇದ್ರಿ, ಮತ್ತೆ ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ದೂರ ಸರಿದ್ರೆ
ಚಂಡ ಹೌದು. ನೀವು ಚಾನಲ್ದವ್ರು ಏನಾಗಿರ ಅಂದ್ರೆ ಬರೀ ಅಪ್ಪ ರಾಜ ಹುಲಿ ಬೆಟ್ಟದ ಹುಲಿ, ರಾಜ ಹುಲಿ ಬೆಟ್ಟದ ಎರಡು ಹುಲಿಗಳ ಕಂಡು
ಹೋಲ್ ಸರ್. ಈಗ ಮುಂದೆ
ಅಲ್ಲ, ಒಟ್ಟ
ಅಲ್ಲ ಸರ್, ಸರ್ ಬಿಜಾಪುರ ಹುಲಿ ಯಾಕೆ ಸ್ಪಷ್ಟತೆ ಕೊಡ್ತಾ ಇಲ್ಲ?
ಸಿಎಂ ಆಗ್ಬೇಕಂತ ಪ್ಲಾನ್ ಇದೆಯಾ ಸರ್? ಹೆಂಗ
ಬಿಜಾಪುರ ಹುಲಿ ಯಾಕೆ
ಅಲ್ಲ, Yathnal ಹುಳಿ ಸಿಎಂ
ಎದ್ರ ಸ್ಪಷ್ಟತೆ ರೀ.
ಸಿಎಂ ಆಗ್ತಾರೋ ಗೃಹ ಸಚಿವರು ಆಗ್ತಾರೋ
ಮಾನ್ಯ ಈಗ ನಮ್ಮ ನೆಹರು ಮೈದಾನದಾಗ ಹೇಳಿನಲ್ರಿ, ಮತ್ತೇನೇನು ಹೇಳ್ಬೇಕು?
ಹೇಳ್ರಿ ಸರ್. ಇನ್ನೊಂದ್ಸಲ ಸರ್,
ನೀವು ಎಲ್ಲ ಹಳೀದು ರಿಪೀಟ್ ನಾನು ಎಲ್ಲ ಹಿಂದಿನ ನೋಡ್ತಾ ಬರ್ತೀನಿ.
ವಿಶ್ವಾಸ ಜಾಸ್ತಿ ಆಗುತ್ತೆ ಅಂತ ಸರ್ ಹೇಳ್ಬೇಕಲ್ಲ.
ಒಂದು ಮಾತು ಹೇಳ್ತೀನಿ, ಎಂದು ನಾವು ಹೇಳಿದ್ದು ನಾವು ಹೊಳ್ಳಿ ತಗೊಂಡಿಲ್ಲ. ನಾ ಹಾಗೆ ಹೇಳಿಲ್ಲ, ಮಾಧ್ಯಮದವ್ರು ತುರ್ಚಿ ಬರ್ದಾರ. ಒಮ್ಮೆ ಅದೋದು ಇದ್ರು ಹೇಳ್ರಿ, ನಿಮ್ಗೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ.
ಸರ್, ಒಟ್ಟು Yathnal ಅವರು ಸಿಎಂ ಆದ್ರೆ ಇದೆಲ್ಲ ಪರಿಹಾರ ಆಗ್ತೈತೆ ಅಂತೀರಿ.
ನಾ ಹಂಗೆ ನಾನು ನೋಡ್ರಿ, ನಾ ಆಗ್ಬೇಕಂತ ಹೇಳೋದಿಲ್ಲ. ಕಾನೂನು ಸುವ್ಯವಸ್ಥೆ ಸರಿ ಮಾಡಬೇಕು. ನೀವು ಜಾತಿ ಮೇಲೆ ಅದ್ರ ಮೇಲೆ ಇದನ್ನು ಮಾಡ್ಕೋತೋದ್ರೆ ಮತ್ತು ನೋಡ್ರಿ, ಹಿಂದುಳಿದ ವರ್ಗದವ್ರಿಗೆ ಇವತ್ತು ಒಂದು ಈ ರೀತಿ ಆಯ್ತು. ಪಾಪ ಅವ್ರದ್ದು ಏನೈತಿ ಪರಿಸ್ಥಿತಿ? ಆ ಹೆಣ್ಮಗಳು ತಾನು ಲಗ್ನ ಆಗ್ಲಾರ್ದೆ ತನ್ನ ತಂಗಿನ ಲಗ್ನ ಮಾಡು. ಒಂದು ಸಣ್ಣ ಹುಡುಗಿ, ಅಕ್ಕಿನೂ ಏನು ದೊಡ್ಡಕ್ಕೆಲ್ಲ. ಈಗ ಅವ್ರಿಗೇನು ರಕ್ಷಣೆ? ಬರೇ ಬಂದರು, ಹೋಮ್ ಮಿನಿಸ್ಟ್ರಿಲಿ ಬಂದರು, ಸಾಂತ್ವನ ಹೇಳಿದ್ರು, ಹೋಗ್ಬಿಟ್ರು. ಒಂದು ಮನೆ ಕೊಡ್ತೀನಿ, ಒಂದು ಮನೆ ಪರಿಹಾರ ಅಲ್ರಿ, ಅವರ ಜೀವನ ಭದ್ರತೆ ಬೇಕಲ್ಲ. ಈಗ ಅವ್ರ ಮನ್ಯಾಗ ಒಬ್ರು ಏನೋ ಪಾಪ ಇನ್ನೊಂದು ಹುಡುಗಿ ಆಕಿ ಇದು ಸುಸೈಡ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿದ್ರು. ಇದೆಲ್ಲ ಸೀರಿಯಸ್ ಐತ್ರಿ. ಅದಕ್ಕೆ
ಸಿಎಂ ಅಹಿಂದ ಸಿಎಂ ಅಹಿಂದ ಅಂತಾರೆ, ಅಹಿಂದ ಅನ್ನೋದು ಹಿಂದುಳಿದ.
ಇಲ್ಲ ಇಲಾಖ ಮನೆ ಕೊಡೋದು, ಮನೆ ಅಂತೂ ಸಾಕು, ರಗಡದ ಮನಿದ ಪರಿಹಾರ ಅಲ್ರಿ. ಅವ್ರಿಗೊಂದು ಇದೇ ರೀತಿ ಅದು ಹೆಣ್ಮಕ್ಳ ಸುರಕ್ಷತೆ ಏನಾಗ್ತದೆ, ಇದನ್ನು ನಾವು ವಿಚಾರ ಮಾಡೋಣ. ನಾವೇನೋ ಇಲ್ಲೇನು ರಾಜಕೀಯಕ್ಕೆ ಮಾಡಕ್ಕೆ ಬಂದಿಲ್ಲ, ಅವನು ಮಟ್ಟ ಇದ್ರಾಗ ಬಂದರು ಇದ್ರಾಗ ಬಂದಿಲ್ಲ, ಇವೆಲ್ಲ ಚರ್ಚೆ ಆಗ್ತಾವೆ. ಯಾರ್ದು ನೋಡ್ರಿ, ಯಾವ ಹಿಂದೂ ಮಾಡಿದ್ರು ತಪ್ಪನೇ, ಮುಸ್ಲಿಂ ಮಾಡಿದ್ರು ತಪ್ಪೆ. ನಾವೇನು ಒಂದು ಕೋಮಿನ ವಿರುದ್ಧನೇ ಇವು ಬಂದರು ಅಂತನಂಥದ್ದಲ್ಲ. ಅದು ಒಟ್ಟಾರೆ ಸುರಕ್ಷತೆ ಅನ್ನುವಂಥದ್ದು ಇವತ್ತು ಕರ್ನಾಟಕದಲ್ಲಿ ಹೆಣ್ಮಕ್ಳಿಗಿಲ್ಲ. ಈ ಸರ್ಕಾರ ಜಾತಿಯ ಆಧಾರದ ಮೇಲೆ ಪ್ರಕರಣಗಳನ್ನು ಇದು ಮಾಡ್ಲಕತ್ತದ. ಇವತ್ತು ಎಲ್ಲರೂ ಜಾತ್ಯತೀತ ಅಂದ್ರೆ ಎಲ್ಲ ಸಮುದಾಯದವ್ರದ ರಕ್ಷಣೆ ಕೊಡ್ಬೇಕಲ್ಲ.
ಅದಕ್ಕಿದ್ದಂಥ ಇಂಟ್ರೆಸ್ಟ್ ಇದಕ್ಕಿಲ್ಲ, ಇದಕ್ಕಿದ್ದಂಥ ಇದನ್ನು ಈಗ ಇಷ್ಟೆಲ್ಲ ಕ್ರಮ ತೊಗೊಂಡ್ರಲ್ಲ, ಈಗ ಅದನ್ನೇ ಮೊದಲೇ ಕ್ರಮ. ಮೊದಲೇ ನೀವು ಮೂಲ ಅಂದ್ರೆ ಎಲ್ಲರೂ ಹೇಳೋದು ಹುಬ್ಳಿ ಧಾರವಾಡದಾಗ ಗಾಂಜಾ ಅಫೀಮು, ಇದನ್ನು ನೀವು ಇದು ಮಾಡಿರಿ ಸಂಪೂರ್ಣವಾಗಿ. ಇಲ್ಲಕಂದ್ರೆ ಇಡೀ ಯುವಜನಾಂಗನೇ ಹಾಳಾಗಿ ಹೋಗ್ತದೆ. ಇವತ್ತು ಬೆಂಗಳೂರಿನಾಗ ಏನಾಗ್ಲಕತ್ತದ?
ಸರ್, ಇವಾಗ ಬರೀ ಪೊಲೀಸ್ ಅಧಿಕಾರಿಗಳು.